ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ಯಾರ್ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಆಗ್ದಿರ ನೋಡ್ತಿದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊತಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಒಬ್ಬರು ಕಸ್ಟಮರು ನಮಗೆ ಪ್ರಿನ್ಸಸ್ ಕಟ್ ಬ್ಲೌಸು ಮತ್ತು ಬೋಟ್ ನೆಕ್ಕು ಅಳತೆ ತೊಗೊಂಡು ಹೊಲ್ಕೊಡಿ ಅಂತ ಹೇಳಿದರು. ನಾನು ಅಳತೆ ತೊಗೊಂಡಿದ್ದೀನಿ ನೋಡಿ. ಅಳತೆ ತೊಗೊಂಡು ಮೆಜರ್ಮೆಂಟ್ ಪ್ರಕಾರ ಕಟ್ ಮಾಡ್ಕೊಳ್ತೀನಿ ನಾನಿದು. ನೋಡಿ, ಅವರು ಪ್ರಿನ್ಸಸ್ ಕಟ್ಗೆ ಪ್ಯಾಡ್ ಹಾಕೋಕೆ ಹೇಳಿದ್ದಾರೆ. ಅದಕ್ಕೆ ನಾನೇನು ಮಾಡ್ತೀನಿ, ಅದಕ್ಕೆ ಲೈನಿಂಗು 2 ಪೀಸ್ ಬೇಕಾಗತ್ತೆ. ಅಂದರೆ 2 ಪೀಸು ಯಾವುದಕ್ಕೆ ಅಂದರೆ ಬಾಡಿಗೊಂದು ಅಟ್ಯಾಚ್ ಮಾಡ್ಕೊಳ್ತೀನಿ, ಆಮೇಲೆ ಸಪ್ರೇಟಾಗಿ ಲೈನಿಂಗ್ ಒಂದು ಸಪ್ರೇಟಾಗಿ ಅಟ್ಯಾಚ್ ಮಾಡಿಕೊಂಡು ಅದಕ್ಕೆ ಕಪ್ಸ್ ಅಟ್ಯಾಚ್ ಮಾಡಿ ಬಾಡಿ ಅಟ್ಯಾಚ್ ಮಾಡ್ತೀನಿ ನಾನು. ಇದು ಸ್ಟಿಚಿಂಗ್ ವೀಡಿಯೋ ಸಹ ತೋರಿಸ್ತೀನಿ ನಾನು. ನೋಡಿ, ನಾನು ಅವರು ಬ್ಯಾಕ್ ಬಟನ್ ಹೇಳಿದ್ದಾರೆ, ನಾನು ಫ್ರಂಟಲ್ಲಿ ಬ್ಯಾಕ್ ಬಟನ್ ಹೇಳಿರೋದ್ರಿಂದ ನಾನು 2 ಪೀಸ್ನ ನೋಡಿ ಈ ಥರ ಮೆಜರ್ಮೆಂಟ್ ಮಾಡ್ಕೊಳ್ತೀನಿ. ಕೆಳಗಡೆ 2 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ತೀನಿ. ಮೇಲ್ಗಡೆ ಅರ್ಧ ಇಂಚು, ಅಂದರೆ 2 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡಿರ್ತೀನಲ್ಲ, ಅದರಲ್ಲೇ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ತೀನಿ ನಾನಿದು. ಅವ್ರದ್ದು ಭುಜ ಬಂದು 15 ಇದೆ. ನಾನು 15ಕ್ಕೆ 2 ಭಾಗ ಮಾಡಿ 7.5 ತೊಗೊತೀನಿ. 7.5 ತೊಗೊಂಡು ನೋಡಿ ಮೇಲ್ಗಡೆ ಮಾರ್ಕ್ ಮಾಡ್ಕೊಳ್ತೀನಿ. ಆಮೇಲೆ ಇದು ಸ್ಲೀವ್ಗೂ ಕಂಕಣೆ ಸುತ್ತಳತೆ ಬಂದು ಅದ್ರ ಲೆಂತ್ ಬಂದು ಇದು 7.5 ತೊಗೊಂಡಿದ್ದೀನಲ್ವ, ನಾನು ಇದನ್ನೇ 7 ತೊಗೊಳ್ತೀನಿ. 7 ತೊಗೊಂಡು 1 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ನೋಡಿ, ಅವ್ರದ್ದು 8.5 ಇದೆ. 8.5ಗೆ ಮಾರ್ಕ್ ಮಾಡ್ಕೊಳ್ತೀನಿ. 8.5ಗೆ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ 2 ಇಂಚು ಮಾರ್ಕ್ ಮಾಡ್ಕೊಳ್ತೀನಿ ನಾನು ಇವಾಗಿದು. ಇದು ಲೈಟು ಬ್ಲೂ ಕಲರ್ ಬ್ಲೌಸು, ಸ್ಲೀವಿಗೆ ಸ್ಟೋನ್ ವರ್ಕ್ ಇದೆ. ಇದು ಸೊಂಟ ಸುತ್ತಳತೆ ಬಂದು 25 ಇದೆ, 26 ಇದೆ. 26 ಇದೆ. ಅದರಲ್ಲಿ 4 ಭಾಗ ಮಾಡಿದ್ರೆ 6, 26, ಆರೂವರೆ, ಆರೂವರೆ ಬರುತ್ತೆ. ಆರೂವರೆ, ಆರೂವರೆ ಅಲ್ಲಿ ಬಂದು ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡ್ಕೊಂಡು ನೋಡಿ, ಅವ್ರ ನೆಕ್ ಲೆಂತ್ ಬಂದು 9.5 ಇದೆ. ನಾನು 10 ತೊಗೊಳ್ತೀನಿ. 10 ತೊಗೊಂಡು ಅದು ಬೋಟ್ ನೆಕ್ಕು ಯಾವ ಥರ ಬರುತ್ತೆ ಅನ್ನೋದು ಕ್ಲೀನಾಗಿ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಅವ್ರದ್ದು ಪ್ರಿನ್ಸಸ್ ಕಟ್ಟು ಬ್ಲೌಸ್ ಆಗಿರೋದ್ರಿಂದ ಫ್ರಂಟಲ್ಲಿ ಓಪನ್ ಇಲ್ಲ, ಇವ್ರದ್ದು ಬ್ಯಾಕ್ ಓಪನ್ ಇದೆ ಇವ್ರದ್ದು. ಅದಕ್ಕೆ ನೋಡಿ ನಾನು ಇದು ಕೆಳಗಡೆ ಡಾಟ್ ಹಿಡಿಬೇಕಿತ್ತಲ್ಲ, ಅದೆಷ್ಟು ಮಾರ್ಕಿಂಗ್ ಮಾಡಿಕೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ತೀನಿ ನಾನಿದು. Boat neck cutting, princess cut blouse ಇದು. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಇದು ನೆಕ್ ಬಿಡ್ತು ಬಂದು ನಾನು ಲೆಂತ್ ನೋಡ್ಕೊಳ್ತಾ ಇದ್ದೀನಿ ನಾನು, ಫ್ರಂಟಲ್ಲಿ ಲೆಂತ್ ಎಷ್ಟಿದೆ ಅಂತ. ಅವರು 6 ಕೊಟ್ಟಿದ್ದರು, 6ಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ನಾನು ಇದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಏನೂ ತೊಗೊಳ್ಳಿಲ್ಲ, ಅದೇ ಸ್ವಲ್ಪ ಜಾಸ್ತಿ ಡೀಪ್ ಆಗಿಬಿಡುತ್ತೆ ಅಂದ್ಬಿಟ್ಟು 6 ಇಂಚೇ ತೊಗೊಂಡಿದ್ದೀನಿ ನಾನು ಇದನ್ನು. ತೊಗೊಂಡು ಫ್ರಂಟಲ್ಲಿ ರೌಂಡ್ ಮಾರ್ಕ್ ಮಾಡ್ಕೊಳ್ತೀನಿ. ರೌಂಡ್ ಮಾರ್ಕ್ ಮಾಡಿಕೊಂಡು ಕೆಳಗಡೆಗೆ ಎಷ್ಟು ಬಂದಿದೆ ಅಂತ ಒಂದು ಲೈನ್ ಹಾಕ್ಕೊಂಡು ಅಲ್ಲಿಂದ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಈ ಕಡೆ 2 3 ತೊಗೊಂಡಿದ್ದೀನಿ. ಅರ್ಧ ಇಂಚು ಫೋಲ್ಡಿಂಗ್ ಹೋದರೆ 2.5 ಬರುತ್ತೆ. ಮತ್ತು 4 ಇಂಚು ಎಕ್ಸ್ಟ್ರಾ ಒಟ್ಟು ಅದು ಸೊಂಟ ಸುತ್ತಳತೆ 6.5 ಇಂಚ್ ಅಲ್ವಾ, ಅದು 4 ಭಾಗ ಮಾಡಿದಾಗ 6.5 ಇಂಚ್ ಬರುತ್ತೆ. ಅದಕ್ಕೆ 2 ಎಕ್ಸ್ಟ್ರಾ ಇಂಚ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಅಲ್ಲಿಂದ ಅಲ್ಲಿಗೆ 1 ಇಂಚಿಗೆ ಶೇಪ್ ತಗೊಳ್ತೀನಿ ನಾನು ಇವಾಗ ಇದನ್ನು. ನೋಡಿ, ಶೇಪ್ ತಗೊಂಡು ಈ ಥರ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ ನಾನಿದು. ಇದು ಮಾರ್ಕಿಂಗು ನಿಮಗೆ ಕಾಣಿಸ್ತಾ ಇಲ್ಲವೇನೋ, ನಾನು ಮಾರ್ಕಿಂಗ್ ಡಾರ್ಕಾಗಿ ಮಾಡಿದ್ದೀನಿ. ಇದು ಅಂದರೆ ಬ್ಲೂ ಕಲರು ಬ್ಲೌಸ್ಗೆ ಲೈಟು ಪಿಂಕ್ ಕಲರು ಮಾರ್ಕಿಂಗ್ ಮಾಡಿದ್ದೀನಿ. ನೋಡಿ, ಈ ಥರ ನಾನು ಒಂದು ಸ್ವಲ್ಪ ಅಲ್ಲಿ ಶೇಪ್ ಕಟ್ ಮಾಡ್ಕೊಳ್ತೀನಿ. ಮತ್ತು ಇಲ್ಲಿ ಸಹ ಕ್ರಾಸಾಗಿ ಶೇಪ್ ಕಟ್ ಮಾಡ್ಕೊಳ್ತೀನಿ ನಾನು. ಇದನ್ನು ಅಟ್ಯಾಚ್ ಮಾಡುವಾಗಲೇ ತೋರಿಸ್ತೀನಿ ನಾನು ಯಾವ ಥರ ಬ್ಲೌಸ್ನ ಅಟ್ಯಾಚ್ ಮಾಡಿದೆ ಅಂತ. ನಾನು ಇದು ನೆಕ್ಕು ಆಮೇಲೆ ಇದಕ್ಕೆ ಸ್ವಲ್ಪ ಕ್ಯಾನ್ವಾಸ್ ಹಾಕಬೇಕು. ಕ್ಯಾನ್ವಾಸ್ ಹಾಕೋದ್ರಿಂದ ನಾನು ಅದೇ ಸುಮ್ಮನೆ ಹಂಗೆ ಮಾರ್ಕ್ ಮಾಡ್ಕೊಂಡು ಇಟ್ಕೊಳ್ತೀನಿ. ಇವಾಗ ನಾನು ಬ್ಯಾಕ್ ಓಪನ್ ಇರೋದ್ರಿಂದ ಎರಡು ಓಪನ್ ಸೈಡು ನಮ್ಮ ಕಡೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ನಾನು ಇದನ್ನು ಲೈನ್ ಶೋಲ್ಡರ್ನ ಎಲ್ಲನೂ ಕ್ಲೀನಾಗಿ ಮಾರ್ಕ್ ಮಾಡ್ಕೊಳ್ತೀನಿ ನಾನು ಇದನ್ನು. ಫಸ್ಟು ಅದನ್ನು ಒಂದು ಲೈನ್ ಹಾಕ್ಕೊತೀನಿ. ಲೈನ್ ಹಾಕ್ಕೊಂಡು ಮೆಜರ್ಮೆಂಟ್ ನೋಡ್ಕೊಳ್ತೀನಿ. ಅವ್ರದ್ದು ಲೆಂತ್ ಬಂದು 13.5 ಇದೆ. ನಾನು ಒಂದು 14.5 ತೊಗೊಳ್ತೀನಿ. ತೊಗೊಂಡು ಒಂದು ಲೈನ್ ಹಾಕ್ಕೊಳ್ತೀನಿ. ಮೇಲ್ಗಡೆನೂ ಅರ್ಧ ಇಂಚ್ ಲೈನ್ ಹಾಕ್ಕೊಳ್ತೀನಿ. ಲೈನ್ ಹಾಕ್ಕೊಂಡು ಫ್ರಂಟಲ್ಲಿ ಅದು ಸ್ವಲ್ಪ ಕಚ್ಚೆ ಇತ್ತಲ್ವ, ಅದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಮಾರ್ಕ್ ಮಾಡ್ಕೊಳ್ತಾ ಇದ್ದೆ ನಾನು. ನೋಡಿ, ಇದು ನಾನು ಬ್ಯಾಕ್ ಫ್ರಂಟ್ ಪೀಸ್ನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೇ ಸಹ ಬ್ಯಾಕಿಗೆ ಶೋಲ್ಡರ್ಗೆ ಮತ್ತು ನೆಕ್ ವಿಡ್ತಿಗೆ ಎಲ್ಲನೂ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಇದನ್ನು ಮಾರ್ಕ್ ಮಾಡ್ಕೊಂಡು ಅಲ್ಲೊಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ತೀನಿ. ಫ್ರಂಟಲ್ಲಿ ಸ್ವಲ್ಪ ಪೀಸ್ ಇತ್ತಲ್ವ, ಅದನ್ನು ಆಮೇಲೆ ಕಟ್ ಮಾಡ್ಕೊಳ್ತೀನಿ ನಾನಿದು. ತಿರ್ಗಾ ಇನ್ನೊಂದ್ಸತಿ ಇಟ್ಬಿಟ್ಟು ಅದನ್ನು ಶೋಲ್ಡರ್ ಎಷ್ಟಿದೆ ಅಂತ ನೋಡಿರಲಿಲ್ಲ, ಅದು ಎಷ್ಟಿದೆ ಅಂತ ನೋಡಿಬಿಟ್ಟು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಇದನ್ನು ಮಾರ್ಕ್ ಮಾಡ್ಕೊಂಡು ನೋಡಿ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ ನಾನಿದು. ಇವರು ಹೊಸ ಕಸ್ಟಮರು, ಹಿಂದಿಯವರು ಅನಿಸುತ್ತೆ. ಅಂದರೆ ಹೊಲ್ಸ್ಕೊಂಡು ಹೋಗಿದ್ರು ಬ್ಲೌಸ್ ಒಂದೆರಡು, ರಿಲೇಷನ್ಗೆ ಹೊಲ್ಕೊಟ್ಟಿದ್ದೆ. ಅವರು ಇವಾಗ ಇವ್ರನ್ನ ಕರ್ಕೊಂಡು ಬಂದು ಹೊಲಿಸ್ತಾ ಇದ್ದಾರೆ ಇವಾಗ. ನೋಡಿ, ಇದು ನಾನು ನೆಕ್ಕು ಬ್ಯಾಕಲ್ಲಿ ಎಷ್ಟು ಡೀಪ್ ಬೇಕು ಅಂತ ಹೇಳ್ಬಿಟ್ಟು ಬೋಟ್ ನೆಕ್ ಅಲ್ವಾ ಇದು ಅಂದ್ಬಿಟ್ಟು ಮಾರ್ಕ್ ಮಾಡ್ತಿದ್ದೀನಿ. ಇವರು ನೆಕ್ಕು ಡಿಸೈನ್ ಸಹ ತೋರಿಸಿದ್ರು, ನಾನು ಇದನ್ನು ಸ್ಕೆಚ್ ಹಾಕಿ ತೋರಿಸ್ತೀನಿ. ಇದಕ್ಕೆ ಕ್ಯಾನ್ವಾಸ್ ಹಾಕಬೇಕಾ ಬೇಡವಾ ಅಂತ ಹೊಲಿಯುವಾಗ ನೋಡಿಬಿಟ್ಟು ಡಿಸೈನ್ ಮಾಡ್ತೀನಿ. ಇದು ಈ ಥರ ಡ್ರಾಪ್ ಶೇಪ್ ಬರುತ್ತೆ. ಡ್ರಾಪ್ ಶೇಪ್ ಬಂದು ಒಂದೊಂದು ಮಣಿ ಬರುತ್ತೆ. ಇದಕ್ಕೆ ಹೇಳಿದ್ರೆ ಗೊತ್ತಾಗಲ್ಲ ನಿಮಗೆ, ಅದು ನಾನು ಹೊಲಿಯುವಾಗ ನೋಡಿದ್ರೆ ನಿಮಗೆ ಗೊತ್ತಾಗೋದು. ನೋಡಿ, ಇದು ಬ್ಯಾಕೂ ಕಟ್ ರೆಡಿ. ಇದು ಬ್ಯಾಕನ್ನು ಮಾರ್ಕಿಂಗ್ ಎಲ್ಲ ಆಯಿತು. ಕ್ಲೀನಾಗಿ ಇವಾಗ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ನಾನು ನೆಕ್ಕೆ ಏನು ಕಟ್ ಮಾಡ್ಕೊಳ್ಳಲ್ಲ ನಾನು, ಆದಷ್ಟು ಹೊಲಿಯುವಾಗನೇ ಅದನ್ನು ಮಾಡ್ಕೊಳ್ತೀನಿ ನಾನು. ಅದೊಂದು ಸ್ವಲ್ಪ ಅರ್ಧ ಇಂಚು ಎಕ್ಸ್ಟ್ರಾ, ಕಾಲು ಇಂಚು ಎಕ್ಸ್ಟ್ರಾ ಬಟ್ಟೆ ಕಟ್ಟಿಂಗ್ ಇತ್ತಲ್ವ, ಅದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಅದು ನೆಕ್ಕದು ಅದಕ್ಕೆ ಎರಡು 6.5 ಇತ್ತಲ್ವ, 6.5ಗೆ ಅದನ್ನ ಎರಡು ಭಾಗ ಮಾಡಿ ಡಾಟ್ ಹಿಡಿಬೇಕಿತ್ತಲ್ವ, ಅದನ್ನು ರೆಡಿ ಮಾಡಿಕೊಂಡೆ. ಇದು ಸ್ಲೀವ್ ಲೆಂತ್ ಉದ್ದ ಹೇಳಿದರು ಇವರು. ಸ್ಲೀವ್ ಲೆಂತ್ ಬಂದು 16 ಹೇಳಿದರು, ಸುತ್ತಳತೆ ಬಂದು 8 ಹೇಳಿದರು. ನಾನು ಅದಕ್ಕೆ ಬಟ್ಟೆ ಸಾಲುತ್ತಿಲ್ವ ಅಂತ ನೋಡಿಕೊಂಡು ಮಾಡ್ತಾಯಿದ್ದೆ ನಾನು. ನೋಡಿ, ಈ ಥರ ನಾನು ಕಟ್ಟಿಂಗ್ ಮಾಡೋದು. ನೋಡಿ, ಹೊಸದಾಗಿ ಕಲಿಯೋರು ತುಂಬ ಸುಲಭವಾಗಿ ಈ ಥರ ಕಟ್ಟಿಂಗ್ ಮಾಡ್ಕೊಳ್ಬೋದು. ಜಾಸ್ತಿ ಟೆನ್ಷನ್ ಏನು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇದನ್ನು ನಾರ್ಮಲ್ ಬ್ಲೌಸ್ ಥರನೇ ಕಟ್ಟಿಂಗ್ ಮಾಡಬೇಕಾಗತ್ತೆ. ಅಂದರೆ ಶೋಲ್ಡರು ಇದು ಸ್ವಲ್ಪ ಬೋಟ್ ನೆಕ್ ಅಂದರೆ ಶೋಲ್ಡರು ದೊಡ್ಡದು ಬರುತ್ತೆ ನೋಡಿ. ಇದು ಸ್ಲೀವ್ ನಾನು ಮೆಜರ್ಮೆಂಟ್ ತೊಗೊಳ್ತಾ ಇದ್ದೀನಿ. ಉದ್ದ 16 ತೊಗೊಂಡು ಅಲ್ಲಿಂದ ಕೆಳಕ್ಕೆ 4 ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಅದು ಆರ್ಮೋಲು 15 ಇದೆ. ನಾನು ಕೆಳಗೆ ಮೇಲಿಂದ ಕೆಳಗೆ 3 3 4 ಇಂಚ್ ಮಾರ್ಕ್ ಮಾಡ್ಕೊತೀನಿ. ಅಲ್ಲಿಂದ ಅಲ್ಲಿಗೆ ನಾನು 7 ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಯಾಕಪ್ಪ 7 ಇಂಚ್ ಮಾರ್ಕ್ ಮಾಡ್ಕೊಂಡ್ರೆ ನಾವು ಇಲ್ಲಿ ಶೇಪ್ ತೆಗೆದಾಗ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಬರುತ್ತೆ, ಅದಕ್ಕೆ ಮಾರ್ಕ್ ಮಾಡ್ಕೊಳ್ತೀನಿ. ನೋಡಿ, ಸ್ಲೀವ್ ಆರ್ಮೋಲ್ ಸ್ಕೇಲ್ ತೊಗೊಂಡಿದ್ದೀನಿ ನಾನು ಇವಾಗ. ಅದರಿಂದ ನೆಕ್ ಶೇಪ್ ಸಹ ಕ್ಲೀನಾಗಿ ಬರುತ್ತೆ ಇದು. ನೋಡಿ, ಕೆಳಗಡೆಗೆ 8 ಇಂಚು 4 ಇಂಚು ಮಾರ್ಕ್ ಮಾಡಿಕೊಂಡು ಅಲ್ಲಿಗೆ ಒಂದು ಲೈನ್ ಹಾಕ್ಕೊಂಡು ಕ್ಲೀನಾಗಿ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ ನೋಡಿ ನಾನು ಇವಾಗ ಇದನ್ನು. ಇದು ವರ್ಕ್ ಬ್ಲೌಸ್, ಸ್ಲೀವಲ್ಲಿ ವರ್ಕ್ ಇದೆ, ಸ್ಟೋನ್ ವರ್ಕು, ಸ್ವಲ್ಪ white stone work, white ಮಣಿ ವರ್ಕು ಎಲ್ಲ ಇದೆ ಸ್ವಲ್ಪ. ಇದು ಅವರು ಸೀರೆ ಏನು ಕೊಡಲಿಲ್ಲ, ಬ್ಲೌಸ್ ಮಾತ್ರ ಕೊಟ್ಟಿದ್ದಾರೆ ಮಾಡಿಕೊಡಿ ಅಂತ. ನೋಡಿ, ಇದು ಸ್ಲೀವಿಗೆ ಸ್ಟೋನ್ ವರ್ಕ್ ಇದೆ ಸ್ವಲ್ಪ. ಇದು ಅವ್ರಿಗೆ ಲೆಂತು ಅದೆಷ್ಟು ಉದ್ದ ಇದೆ ಅಷ್ಟು ಉದ್ದನೂ ಬೇಕು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನೋಡಿ ಕ್ಲೀನಾಗಿ ಅದೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೆ. ನೋಡಿ, ನಾನು ಈ ಥರ ಬ್ಲೌಸಸ್ಸನ್ನ ಸ್ವಲ್ಪ ಕಟ್ಟಿಂಗ್ ಮಾಡ್ಕೊಳ್ಳೋದು. ನೀವು ಇದು ಯಾವ ಥರ ಕಟ್ಟಿಂಗ್ ಮಾಡ್ಕೊಳ್ತೀರ ಅನ್ನೋದು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದು ಫ್ರಂಟು ಓಪನ್ ಇಲ್ವಲ್ಲ, ಅದಕ್ಕೆ ನಾನು ಕ್ಲೋಸ್ ಕಡೆಯೇ ನೋಡ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಬಟ್ಟೆ ಸಾಲುತ್ವಾ ಇಲ್ವಾ ಅಂತ ನೋಡ್ಕೊಳ್ತೀನಿ ನಾನು ಇವಾಗ. ಇದು ಸಾಲ್ತಾ ಇರಲಿಲ್ಲ ನನಗೆ, ಅದಕ್ಕೆ ಏನು ಮಾಡಿದೆ, ಆ ಕಡೆ ತಿರುಗಿಸ್ಕೊಳ್ಳೋದ ಈ ಕಡೆ ತಿರುಗಿಸ್ಕೊಂಡ್ರೆ ಸರಿ ಹೋಗುತ್ತಾ ಅಂತ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೆ ನಾನು, ನೋಡ್ತಾ ಇದ್ದೆ ನಾನು. ಇದು ಎರಡು ಕಡೆಯೂ ಆಗ್ತಾಯಿರಲಿಲ್ಲ. ತಿರ್ಗಿ ಆಮೇಲೆ ಇದು ಆಗ್ತಾಯಿಲ್ಲ, ಬಟ್ಟೆ ಇದೆ ಕಮ್ಮಿ ಇದೆ, ಅವರಿಗೆ ಕಟ್ಟೋಕ್ಕೆ ಡೋರಿ ಬೇರೆ ಬೇಕು. ಡೋರಿ ಬೇಕಾದ್ರೆ ಬೇರೆದು ರೆಡಿಮೇಡ್ ಹಾಕ್ಕೊಳ್ಬೋದು. ರೆಡಿಮೇಡ್ ಅಂದರೆ ಸಿಲ್ವರ್ ಕಲರ್ ಬರುತ್ತೆ ಅಲ್ವಾ, ಅದನ್ನು ಹಾಕ್ಕೊಳ್ಬೋದು. ನೋಡಿ, ಈ ಥರ ಮೆಜರ್ಮೆಂಟ್ ಹಿಡ್ಕೊಂಡು ಮಾಡ್ಕೊಳ್ತಾ ಇದ್ದೆ. ಈ ಥರ ಮಾರ್ಕ್ ಬಟ್ಟೆ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಯಾಕಂದರೆ ಇದು ಸ್ಲೀವ್ ಉದ್ದ ಇರೋದ್ರಿಂದ ಇರೋದು ಆದಷ್ಟು ನಾನು ಸ್ವಲ್ಪ ನೋಡಿಕೊಂಡೇ ಕಟಿಂಗ್ ಮಾಡಬೇಕಾಗತ್ತೆ ಬಟ್ಟೆಗಳನ್ನ. ಇಲ್ಲಾಂದರೆ ಎಲ್ಲ ಫ್ರಂಟು ಕಮ್ಮಿ ಆಗೋದು, ಇಲ್ಲ ಬ್ಯಾಕ್ ಕಮ್ಮಿ ಆಗೋದು, ಆ ಥರ ಆಗುತ್ತೆ. ನೋಡಿ, ನಾನೆಲ್ಲನೂ ರೆಡಿ ಲೈನಿಂಗ್ ಪೀಸ್ನ ಬ್ಲೌಸ್ ಪೀಸ್ ಮೇಲೆ ಯಾವ ಥರ ಇಟ್ಕೊಂಡು ಕಟ್ಟಿಂಗ್ ಮಾಡ್ತಾಯಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೀವು ಇದೇ ಥರ ಕಟಿಂಗ್ ಮಾಡೋದು ಸೇಮ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಫ್ರಂಟೆಲ್ಲನೂ ಈಗ ನಾನು ಕಟಿಂಗ್ ಮಾಡ್ಕೊಳ್ತೀನಿ. ನಾನು ಮೊದಲೇ ಲೈನಿಂಗ್ ಕಟಿಂಗ್ ಮಾಡ್ಕೊಳ್ಳಿಲ್ಲ, ಇವಾಗ ಈ ಥರ ಕಟಿಂಗ್ ಮಾಡಿ ಇಟ್ಕೊಳ್ತೀನಿ. ನೋಡಿ, ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸ್ಲೀವು, ಫ್ರಂಟು, ಬ್ಯಾಕು ಎಲ್ಲ ಆಯಿತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಎಲ್ಲರಿಗೂ.